ಫೈನಲಿ ಹೈವೇ ಹತ್ರ ಬಂದ್ಬಿಟ್ಟಿದ್ದೀವಿ. ಈ ಹೈವೇ ಹಿಡಿದ್ಬಿಟ್ರೆ ಇನ್ನು ಬೆಂಗಳೂರವರೆಗೂ ಒಂದೇ ರೋಡು, ಹೈವೇ ಟು ಹೈವೇನೇ ಹೋಗ್ಬೋದು, ಯಾವುದು ಸಿಂಗಲ್ ರೋಡ್ ಸಿಗಲ್ಲ. ಸೊ ಹೈವೇ ಹಿಡಿದ್ಬಿಟ್ರೆ ಬೆಂಗಳೂರುವರೆಗೂ ಒಂದೇ ರೋಡ್ ಹೋಗ್ತಾ ಇರ್ಬೋದು, ಯಾವುದು ಟೆನ್ಷನ್ ಇಲ್ಲ, ಹಳ್ಳಿ ಗಿಳ್ಳಿ ಮೇಲೆಲ್ಲ ಹೋಗೋವಂಥದ್ದು. ಬನ್ನಿ ಇಲ್ಲಿ ಹೋಗಿ ಮುಂದೆ ಸ್ವಲ್ಪ ಹೋಗಿ 1 ಕಿಲೋಮೀಟ್ರು ರೈಟ್ ಎತ್ಕೊಂಡ್ಬಿಟ್ರೆ ಹೈವೇ ರೀಚ್ ಆಗೋಯ್ತೀವಿ. ಸೊ ಟೋಲು ಒಂದೇ ಜಾಸ್ತಿ ಬರುತ್ತಿಲ್ಲಿ, ನೋಡ್ಕೊಂಡು ಹೋಯ್ತಾ ಇರೋದಷ್ಟೇ.
ತಲೆಯುತ್ತು ಅಣ್ಣ, ತಲೆಯುತ್ತು ಅಂತ ಊರ ಹೆಸರು ತಲೆಯುತ್ತು.
ಯಾವುದು ಎಲ್ಲ ಐತೆ ಮಾರ್ರೆ. ಯಾರು ಬ ಯಾರು ಬ ಯಾರು ಒಂದೇ ಕೈಲಿ ಎತ್ಬಿಟ್ಟ ಪಾಪನ. ಏನ್ ಮರೆ, ಏನ್ ಜನ ಮರೆ ಇಲ್ಲೆಲ್ಲ, ಮನೆ ಜನ ಮನ.
ಟೆಂಪ್ರೇಚರ್ ಎಷ್ಟಿದೆ ಚೆಕ್ ಮಾಡ್ರಿ.
ಟೆಂಪ್ರೇಚರ್ ಜಾಸ್ತಿನೇ ಐತೆ ಬಿಡು, ಭಯಂಕರ ಟೆಂಪ್ರೇಚರ್ ಐತೆ. AC blower ಎಲ್ಲ ಹಾಕಿದ್ರು ಉದುರ್ತೈತೆ ನೀರಲ್ಲಿ.
ಕಿತ್ಕೊಂಡ್ ಬರ್ತಾ ಇದೆ ಹಾಗೆ.
AC ಚೆನ್ನಾಗಿರ್ತಲ್ಲ ನಮ್ಮ ಗಾಡಿಗೆ.
AC ಸಕ್ಕತ್ತಾಗಿದೆ.
ಮಾಡ್ಸೋಣ ಮಾಡ್ಸೋಣ ಮಾಡ್ಸೋಣ. ನಮ್ಮ ಕೃಷ್ಣ ಖುಷಿ ಆಗೋಯ್ತಾನೆ, AC ಮಾಡಿಸ್ಬಿಟ್ರೆ ಬೆಳ್ಳಗಾಗೋಯ್ತಾನೆ. ಒಂದೇ ತಿಂಗಳಲ್ಲಿ ಕೃಷ್ಣನ ಇದು?
Full
ನಮ್ಮ ಕೇಸರಿ ಕೃಷ್ಣ ಅಲ್ಲ ಇವನ,
official flight feeling ಬರುತ್ತೆ ಅವಾಗ.
ಕಳ್ಳ ಕೃಷ್ಣ.
ಹಾಂ, ಇಷ್ಟೇ ಆರಾಮಾಗಿ ಹೋಯ್ತಾ ಇರಪ್ಪ.
ಬೆಳಿಗ್ಗೆ ಎಲ್ಲಾರ್ ಕಾಪಿ ಇಸ್ಕೊಂಡು ಅಲ್ಲಿಂದ ಒಂದ್ ಸುಮಾರು ಒಂದ್ 30 ಕಿಲೋಮೀಟರ್ ಮುಂದೆ ಬಂದು ಸೊ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಾಯ್ತು. ಅದೊಂದ್ ಚಿಕ್ಕ ಹೋಟ್ಲು ಕಾಣಿಸ್ತು ಗುರು, ಅಲ್ಲಿ ಊಟ ಸಿಗುತ್ತಾ ಇಲ್ಲ ಅನ್ನೋದು ಗೊತ್ತಿಲ್ಲ ನಮ್ಗೆ. ನಾವ್ ನೆರಳಿಗೆ ಹಾಕೋಣ ಗಾಡಿನ, ಬಿಸಿಲು ಹೆವಿ ಬಿಸಿಲು ಬೇರೆ ಹೊಡಿತಾ ಇತ್ತು. ಸೊ ನೆರಳಿಗೆ ಹಾಕೋಣ, ಸಾಯಂಕಾಲ ಮೇಲೆ ಹೊರಡೋಣ ಅಂತ ಹೇಳ್ಬಿಟ್ಟು ನೋಡ್ಬಿಟ್ಟು ಸೈಡ್ಗೆ ಹಾಕೋದು ಗಾಡಿನ. ಸೊ ಅಲ್ಲಿ ಹೋಗಿ ಫಸ್ಟ್ ಊಟ ಕೇಳ್ದು ಹೋಯ್ತಾ ಅಂತ ಇದೆ ಅಂದ್ರು. ಸೊ ಅಲ್ಲಿ ಊಟ ಮಾಡ್ಕೊಂಡು ಅಲ್ಲೇ ಪಕ್ಕದಲ್ಲೇ ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಒಂದ್ ಮರದ ಕೆಳಗಡೆ ನಾವು ಮಲ್ಕೊಂಡಿದ್ದು. ಸೊ ಹೊರಟಿ ಬಂದು ಒಂದ್ ಅರ್ಧ ಗಂಟೆ ಆಯ್ತು, ನಾವು ಒಂದ್ 30 ಕಿಲೋಮೀಟರ್ ಮುಂದೆ ಬಂದಿದೀವಿ ಆಲ್ರೆಡಿ. ಸೊ ಹೊರಟಿ ಇನ್ನೂ ನಾವು ಬೆಂಗಳೂರು ರೀಚ್ ಆಗಕ್ಕೆ 420-30 ಕಿಲೋಮೀಟರ್ ಇದೆ. ಸೊ ದಿಂಡುಗಲ್ ಹೋಗಿ ದಿಂಡುಗಲ್ಲಿಂದ ಸೇಲಮು, ಸೇಲಮಿಂದ ಬೆಂಗಳೂರು. ಸೊ ಈ ತರ ಹೋಗೋದಿದೆ, ತುಂಬಾ ಜರ್ನಿ ಇದೆ, ಲಾಂಗ್ ಜರ್ನಿ. ಮ್ಯಾಪ್ ಅಲ್ಲಿ ತೋರಿಸ್ತಾ ಇದೆ 1 ಗಂಟೆಗೆ ರೀಚ್ ಆಯ್ತೀವಿ ಅಂತ. ನಾವು ಊಟ ಮಾಡ್ಕೊಂಡು ಡೀಸೆಲ್ ಹಾಸ್ಕೊಂಡು ಮಧ್ಯದಲ್ಲಿ ಒಂದ್ 2-3 ಕಡೆ ಕಾಫಿ ಟೀ ನಿಲ್ಸ್ಕೊಂಡು ಹೋಯ್ತೀವಿ ಅಂದ್ರು 4ರಿಂದ 5 ಗಂಟೆ ರೀಚ್ ಆಯ್ತೀವಿ ಪಕ್ಕ. ಸೊ ಬೇಗ ಹೋದ್ರೆ ಏನು ಇದಿಲ್ವಲ್ಲ ಅನ್ಲೋಡ್ ಮಾಡೋದು, ಅವ್ರಿನ್ನೂ ಬಂದು ನಾಳೆ 9 ಗಂಟೆ ಮೇಲೆ ಬಂದು ಅನ್ಲೋಡ್ ಮಾಡೋದು. ಸೊ ಅಲ್ಲಿವರೆಗೂ ಏನ್ ಮಾಡೋದು, ನಿಧಾನಕೋಣ ಮೈಲೇಜ್ ಎತ್ಕೋಣ ಅಂತ ಹೇಳ್ಬಿಟ್ಟು ನೋಡ್ದು. ಬಟ್ ಯಾಕೋ ಮೈಲೇಜ್ ಬರ್ತಾ ಇಲ್ಲ. 5.7, 5.8, 6 ವರೆಗೂ ಮಾತ್ರ ಬರ್ತಾ ಇದೆ. ಅದಕ್ಕೂ ಜಾಸ್ತಿ ಮೇಲೆ ಎತ್ತಕ್ಕಾಯ್ತಾ ಇಲ್ಲ ಮೈಲೇಜು. ನಮ್ಮ ಕಿಟ್ಟಿ ಅವರಾಗಿದ್ದಿದ್ರೆ ಎತ್ತುತ್ತಿದ್ದೆ ಅಣ್ಣ, ನಾನು 7 ಎತ್ತುತ್ತಿದ್ದೆ, ನೀನೇನಣ್ಣ ಗಾಡಿ ಓಡ್ಸಕ್ ಬರಲ್ಲ, ನಿನ್ನೆ ಮೊನ್ನೆ ಡ್ರೈವರ್ಗಳೆಲ್ಲ ಗಾಡಿ ಇಳ್ದ್ರೆ ಹಿಂಗೆ ಅಂತೆಲ್ಲ ಬೈದ್ಬಿಟ್ಟ. ಮನ್ಸಿಗೆ ಒಂಥರ ಮಾಡ್ದಂಗಾಯ್ತು. ಸೊ ಆದ್ರೂ ಪರವಾಗಿಲ್ಲ, ನಮ್ ಮುಂದೆ ಬೆಳೀತಾರ ಹುಡ್ಗ, ಬೆಳೀಲಿ ಚೆನ್ನಾಗಿರ್ಲಿ ಅಂತ ಹಾರೈಸ್ತಾ ಇದ್ದೀನಿ. ಕಿಟ್ಟಿ ಬೆಳಿ ಮಗ, ನೀನ್ ಚೆನ್ನಾಗಿದ್ದಷ್ಟು ನನಗೆ ಖುಷಿ ಕಣ, ಬೆಳೆಯೋ.
ಓಕೆ ಓಕೆ ಓಕೆ
ನಮ್ಮ ಒಂದು ಇವಾಗ ಆಲ್ರೆಡಿ ಟೈಮ್ ನೋಡಿ 5 ಗಂಟೆ ಎಷ್ಟು, 5, 5:30 ಆಗಿದೆ. 5:30ಗೆ ವೆದರ್ ನೋಡಿ ಯಾವ ತರ ಇದೆ ಅಂತ.
ಸೊ ಮಳೆ ಬರ್ತಾ ಇರಂಗೈತೆ ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಎಲ್ಲೋ ಸಿಕ್ಕಾಪಟ್ಟೆ ಮೋಡ ಎಲ್ಲ ಕವ್ಕೊಂಡ್ಬಿಟ್ಟಿದಾವೆ. ನಮ್ಮ ಬೆಂಗಳೂರಲ್ಲಿ ಆಗಿದ್ರೆ ಈ ಟೈಮ್ಗೆ ಅಲ್ಲಿ 6:30 6:45 ಟೈಮು ಆ ತರ ಕಾಣಿಸೋದು. ಬಟ್ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಇನ್ನು 5:30ಗೆ ಟೈಮ್ಗೆನೆ ಇಷ್ಟು ಕತ್ಲೆ. ಮಿಂಚು ನೋಡಿ ಮುಂದೆ ಹೆಂಗೆ ಮಳೆ ಬರ್ತಾ ಇದೆ, ಮಿಂಚು ಗಿಂಚು ಎಲ್ಲ ರಪ್ಪ ಹೊಡಿತಾ ಇದೆ, ಚೆನ್ನಾಗಿದೆ. ಮಧ್ಯಾಹ್ನ ಎಲ್ಲ ಬಿಸಿಲಿದ್ದ ಕಾರಣ ಬಿಸಿಲಲ್ಲಿ ಹೊಡೆದ್ರೆ ಏನು ಲಾಭ ಇಲ್ಲ, ಗಾಡಿಗೂ ನೋವು ನಮಗೂ ನೋವು ಮೈಕೈ ನೋವು ಅಂತ ಹೇಳ್ಬಿಟ್ಟು ನಿಲ್ಸ್ಕೊಂಡು ಮಲ್ಕೊಂಡಿದ್ದು. ತಂಪಾಗಿದೆ ಇವಾಗ, ಸಿಕ್ಕಾಪಟ್ಟೆ ಕೋಲ್ಡ್ ಇದೆ ಅಂತ. ಆಕ್ಚುಲಿ ತಂಪಾಗಿದ್ದಾಗ ಗಾಡಿ ಎಷ್ಟು ದೂರ ಬೇಕಾದ್ರೂ ಹೊಡಿಬೋದು, ಏನು ಪೈನು ಸ್ಟ್ರೈನು ಅನ್ಸಲ್ಲ. ಸೊ ಹಾಗಾಗಿ ಸಾಯಂಕಾಲ ಆದ್ಮೇಲೆ ಹೊಡೋಣ ಅಂತೇಳಿ ಇವಾಗ ಹೊರಟಿದೀವಿ. ತಂಪಿದೆ ಇವಾಗ ಆರಾಮಾಗಿ. ಈ ವಿಂಡೋ ಹಾಕಿದ್ದೀನಿ, ಇಳ್ಸಿದ್ರೆ ಎಷ್ಟು ಡಿಸ್ಟರ್ಬೆನ್ಸ್ ಇದೆ ಗೊತ್ತಾ, ಗಾಳಿ ಏರ್ ಹಂಗೆ ರಪ್ ಅಂತ ಹೊಡಿಯೋದು ಮಕ್ಕೆ. ಸೊ ಒಂದ್ಸತಿ ಇಳಿಸ್ಲಾ ನೋಡಿ, ಇಳ್ಸಿದ್ರೆ ತಣ್ಣ ಗಾಳಿ ಹೊಡಿತಾ ಇದೆ, ಆರಾಮಾಗಿ ಓಡಾಡ್ಬೋದು ಹೋಗ್ಬೋದು. ಬಟ್ ವಾಯ್ಸ್ ಕೇಳಲ್ಲ ಅಂತ ಹೇಳ್ಬಿಟ್ಟು ಎತ್ತಿದೆ ಸೈಡ್ ವಿಂಡೋನ. ಒಟ್ನಲ್ಲಿ ತಂಪು ಮಾತ್ರ ಬಹಳ ತಂಪಿದೆ ನೋಡಿ. ಅಲ್ಲಿ ಮಲ್ಕೊಬೇಕಾದ್ರೆ ಶರ್ಟ್ ಎಲ್ಲ ಬಿಚ್ಚಿ ಸೈಡ್ಗೆ ಎಸ್ಬಿಟ್ಟು ಮಲ್ಕೊಂಡಿದ್ದೆ ಒಂದೊಂದು ಬನೀನ್ ಹಾಕೊಂಡು. ಸೊ ಇವಾಗ ಅದೇ ಬನ್ನಿ ಅನ್ನೋದ್ಮೇಲೆ ಗಾಡಿ ಓಡಿಸ್ತಾ ಇದ್ದೀನಿ. ಒಟ್ನಲ್ಲಿ ಕೋಲ್ಡ್ ವೆದರು ಚೆನ್ನಾಗಿದೆ. ಸೊ ನಮ್ ಜರ್ನಿ ಎಂಡಿಂಗ್ ವರ್ಗು ಹಿಂಗೆ ಇರ್ಲಿ. ಹೆಂಗಿದ್ರು ನೈಟೇ ಹೊಡೆಯೋದು, ಬಿಸಿಲಂತೂ ಬರಲ್ಲ, ಹೀಟು ಆಗಲ್ಲ, ಹೀಟ್ ತರ ಫೀಲ್ ಆಗಲ್ಲ, ಎಲ್ಲ ಕೋಲ್ಡೇನೆ. ಸೊ ಮುಂದೆ ಎಲ್ಲ ಮಳೆ ಸಖತ್ ಹೊಡಿತಾ ಇದೆ, ಗಾಳಿ ಕೂಡ ಬರ್ತಾ ಇದೆ. ಬನ್ನಿ ನಮ್ ಜರ್ನಿ ಹಿಂಗೆ ಇರ್ಲಿ ಅಂತ ಹಾರೈಸುವ. ಬನ್ನಿ ಮುಂದೆ ಪಯಣ ಸಾಗುವ. ಎಲ್ಲಿ ರಿಂಗಿಟ್. ಹಾ, want to go it. ಹಾ, ಇಲ್ಲ ನೀನು ಎಲ್ಲಿ ಕೇಳ್ತಿದ್ದೆ? ಇಲ್ಲ ನಾನೇ ನನ್ನ ಪರ್ಮಿಷನ್ ನಡೀತಾ ಇದ್ರು. ಹಾ.
ದಿಂಡಿಗಲ್ ಸಿಟಿಗೆ ಎಂಟ್ರಿ ಆಗಿದ್ದೀವಿ. ಎಂಟ್ರಿ ಅಂದರೆ ಔಟರ್ ರಿಂಗ್ ರೋಡಲ್ಲೇ ಇದ್ದೀವಿ, ಹೈವೇಲೇ. ಸೊ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕಲ್ಲಿ ಡೀಸೆಲ್ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಗಾಡಿ ಸೈಡ್ಗೆ ಹಾಕಿದ್ದೀವಿ. ಸೊ ಡೀಸೆಲ್ ಪ್ರೈಸು ಎಷ್ಟಿದೆ ಏನಿದೆ ಅಂತ ನೋಡೋಣ ಬನ್ನಿ. ದಿಂಡಿಗಲಲ್ಲಿ, ದಿಂಡಿಗಲ್ ಸಿಟಿ ಇಲ್ಲಿಂದ 6 ಕಿಲೋಮೀಟ್ರು ಒಳಗಡೆ ಹೋದರೆ ಸಿಟಿ. ಸೊ ನಾವು ಹೈವೇಲಿ ಇದ್ದೀವಿ. ಸೊ ನೋಡ್ಬೋದು ಇಲ್ಲಿ ಡೀಸೆಲ್ ರೇಟು ಎಷ್ಟಿದೆ ಗುರು, 93 ರೂಪಾಯಿ 28 ಪೈಸಾ. ಡೆನ್ಸಿಟಿ 826. ಸೊ ಇದು ಸೀನ್ ಇದೆ. ಏನೋ ಇದ್ದ ಎಲ್ಲ ಮಾಡ್ತಾನೆ ನೀನು. ಏನಂತ?
ಇವರು ಓನರ್ ಅದಕ್ಕೆಲ್ಲ.
ಫ್ಲಾಶ್ ಆಫ್ ಮಾಡು, ಫ್ಲಾಶ್ ಹಾಕು.
1000 ಕ್ಯಾಶ್ வேணும்.
ಜಿಪೇ
ஜிபே எவ்வளோ எங்க இருக்கலாம்? ஜிபே
ಸ್ಕ್ಯಾನ್ ಮಾಡ್ತಾ ಇದೆಯಾ? ಹಾಂ, ಹಾಕಿ ಹಾಕಿ ಡಲೋ. ಓ, ಏನಂತಾರೆ ಹಾಕೋಣ.
போடணும்.
ಪೋಡೋಣ ಪೋಡೋಣ. ಏನು ಕೇಬಲ್ ಇಟ್ಕಲ್ಲ ಅಲ್ಲಿವರೆಗೂ. ಹಾಂ ಹಾಂ, ಸ್ಟಾರ್ಟ್. ಅದೇ ತಲೆ ಅಲ್ಲಾಡ್ತೀಯಲ್ಲ ಅವರೇ. ಅಣ್ಣ ಜೋಶಲ್ಲಿ.
ಅಣ್ಣ ಗೊತ್ತಲ್ಲ, ಒಳಗೆ ಡ್ಯಾನ್ಸ್ ಅಣ್ಣಂದು, ಒಳಗೆ ನಡೀತಾ ಡ್ಯಾನ್ಸ್. ಇಲ್ಲ ಇಲ್ಲ.
ಬಂಕ್ ಚೆನ್ನಾಗಿದೆ, ಎಲ್ಲ ಬರ್ಬೇಕು ಅಂತ ಅಲ್ವಾ ಮಾಡ್ರ, ಸುಮ್ ಸುಮ್ಮನೆ ಮಾಡ್ತಾರ. ಇಲ್ಲಿನ ಬಂಕ್ಗಳೆಲ್ಲ ಮಸ್ತ್ ಇದಾವೆ ಗುರು. ಹೈವೇಲಿ ರೈಟ್ ಸೈಡಲ್ಲಾಗಲಿ ಲೆಫ್ಟ್ ಸೈಡಲ್ಲಾಗಲಿ. ನಮ್ಮ ಹೈವೇಗಳಲ್ಲಿ ನೋಡಿರ್ತೀರಾ ಕರ್ನಾಟಕದಲ್ಲಿ. ಸೊ ಹೈವೇ ಬಿಟ್ಟು ಸರ್ವಿಸ್ ರೋಡಿಗೆ ಬಂದು ಹಾಸ್ಕೊಂಡು ಹೋಗ್ಬೇಕು. ಸೊ ಇಲ್ಲಿ ಆ ಥರ ಇಲ್ಲ, ಹೈವೇ ಪಕ್ಕದಲ್ಲೇ ಬಂಕಿಗೆ ಇನ್ಸೈಡ್ ಒಳಗಡೆ ಬರೋಕ್ಕೆ ಮತ್ತು ಆಚೆ ಹೋಗೋಕ್ಕೆ ಹೈವೇ ಪಕ್ಕದಲ್ಲೇ ರೋಡ್ ಮಾಡಿದ್ದಾರೆ. ಮತ್ತು ಬಂಕ್ಗಳು ಕೂಡ ಅಷ್ಟೇ ಕ್ಲೀನಾಗಿ ಇಟ್ಕೊಂಡಿದ್ದಾರೆ, ಚೆನ್ನಾಗಿದೆ ನೋಡಿ. ಒನ್ ವೇ ಬೋರ್ಡ್ ಬೇರೆ ಹಾಕಿದ್ದಾರೆ, ಹಿಂಗೆ ಒನ್ ವೇಲಿ ಹೋಗಂಗಿಲ್ಲ. ಸೊ ಹಾಗಾಗಿ ಹಿಂಗೆ ಬಂದು ಡೀಸೆಲ್ ಹಾಸ್ಕೊಂಡು ಮತ್ತೆ ಹಿಂಗೆ ಹೈವೇಗೆ ಜಾಯ್ನ್ ಆಗ್ಬೋದು. ನಮ್ಮ ಕರ್ನಾಟಕದಲ್ಲಿ ತುಂಬ ಅಂದರೆ ತುಂಬ ಕಮ್ಮಿ ಇದೆ ಈ ಥರ ಹೈವೇಯಿಂದ ಎಂಟ್ರಾಗಿ ಮತ್ತೆ ಎಕ್ಸಿಟ್ ಆಗೋದಕ್ಕೆ. ತಾನು ಒಬ್ಬ ಬದುಕ್ತಾ ಇದ್ದಾನೆ ಅಂದರೆ ಇನ್ನೊಬ್ಬನ ಕಾಲು ಎಳೆಯೋರು ತುಂಬ ಜನ ಇದ್ದಾರೆ, ಅದೊಂದು ಸಮಸ್ಯೆ ಜಾಸ್ತಿ. ಸೊ 7,000ಕ್ಕೆ 75 ಲೀಟ್ರ್ ಬಂದಿದೆ ಇಲ್ಲಿರೋ ಡೀಸೆಲ್ ರೇಟಿಗೆ. ಸೊ 75 ಲೀಟ್ರ್ ಹಾಕ್ಸ್ಕೊಂಡು 1,000 ಕ್ಯಾಶ್ ಬೇರೆ ಕೇಳಿದ್ದೀವಿ. 1,000 ಕ್ಯಾಶ್ ಇಸ್ಕೊಂಡು ಹೋಗೋಣ. ಎಲ್ಲೋಯ್ತು ಗುರು ಲಾಕು? ಲಾಕ್ ಮಾಡಿದಾಯ್ತು ಭಯ್ಯ. ಕ್ಯಾಶ್ ಬಿಲ್ ಬೇಡ.
ಎಷ್ಟು? 90. ಕ್ಯಾಶ್ 1000 ರೂಪಾಯಿ ಖರ್ಚಿಗೆ ಇಸ್ಕೊಂಡಿದ್ದಾಯ್ತು. ಗಾಡಿ ತೆಗ್ದು ಅಲ್ಲಿ ಸೈಡಿಗೆ ಬಿಟ್ಬಿಡೋಣ ಬನ್ನಿ ಇವ್ರು ಹೊಡೆಯೋಕೆ ಮುಂಚೆ. ಸೊ ಇಲ್ಲೊಂತವೆ ಅಂತ ಅಲ್ಲ ಗುರು, ನನ್ನ ದೇವರಾಣೆಗೂ ಹೈವೇ ನೋಡ್ಕೊಂಬಂದಿದ್ದೀನಿ, ತಿರುನೆಲ್ವೇಲಿಯಿಂದ ನೋಡ್ಕೊಂಬಂದಿದ್ದೀನಿ. ಯಾವುದೋ 3ರಿಂದ 4 ಬಂಕ್ಗಳು ಒಳಗಡೆ ಇದ್ದಾವೆ. ಅದು ಸರ್ವಿಸ್ ರೋಡು ಕೂಡ ಓಪನ್ ಮಾಡಿದ್ದಾರೆ ಅದಕ್ಕೆ. ಸೊ ಓಪನ್ ಮಾಡಿ ಒಳಗಡೆ ಬಿಟ್ಟಿದ್ದಾರೆ. ಸೊ ಕರ್ನಾಟಕದಲ್ಲೂ ತುಂಬ ಅಬ್ಸರ್ವ್ ಮಾಡಿದ್ದೀನಿ, ಇವನೇನಪ್ಪ ತಮಿಳ್ನಾಡಿಗೆ ಹೋಗ್ಬಿಟ್ಟು ಹಿಂಗೆ ಚೇಂಜ್ ಆಗೋನೆ ಅಂತ ಅಲ್ಲ. ಸೊ ನಾನು ಯಾವತ್ತೂ ಕರ್ನಾಟಕ ಕನ್ನಡದ ಮೇಲೆ ಪ್ರೀತಿ ಅಭಿಮಾನ ಇದ್ದೇ ಇರುತ್ತೆ. ಬಟ್ ಚೇಂಜಸ್ಸು ಅಲ್ಲಿನ ಜನಕ್ಕೂ ಇಲ್ಲಿನ್ಗೂ ಚೇಂಜಸ್ ನೋಡ್ತಾ ಇದ್ದೀನಿ. ಸೊ ನನಗೆ ಅಲ್ಲಿ ಜನಗಳು ಇವಾಗ ರೋಡ್ ಕನ್ಸ್ಟ್ರಕ್ಟರ್ ಆಗ್ಬೋದು, ಇಲ್ಲ ಬಂಕರ್ ಆಗ್ಬೋದು, ಅದ್ರದ್ದು ಇವ್ರಿಗೂ ಅವ್ರಿಗೂ ಏನು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅನ್ಸುತ್ತೆ. ಆಮೇಲೆ ಗೌರ್ಮೆಂಟು ರೂಲ್ಸ್ಗಳು ಅಲ್ಲಿ ಇರ್ಬೋದು ಆ ಥರ. ಸೊ ಇಲ್ಲಿನ ಗೌರ್ಮೆಂಟ್ ರೂಲ್ಸ್ ಹೆಂಗಿದೆ, ಅಲ್ಲಿನ ರೂಲ್ಸ್ ಹೆಂಗಿದೆ ಅಂತ ನಮಗೆ ಗೊತ್ತಿಲ್ಲ. ಬಟ್ ವಾಸ್ತವ ಹೇಳ್ತಾ ಇದ್ದೀನಿ, ಇಲ್ಲಿ ಯಾವ ಥರ ಇದೆ, ಅಲ್ಲಿ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಸೊ ಅಲ್ಲೂ ಕೂಡ ಸರ್ವಿಸ್ ರೋಡಿಗೆ ತಗೊಂಡು ಬಂಕ್ ಹೋಗಿ ಹಾಕ್ಸ್ಕೊಂಡು ಹೈವೇ ಬರೋ ಥರ ಇದೆ. ಬಟ್ ನಾನು ಹೇಳ್ತಾ ಇರೋದು ಇಲ್ಲಿ ನೋಡಿ, ಅದು ಹೈವೇ, ಇದು ಬಂಕು ನೋಡಿ. ಎಂಟ್ರಿ ಬಂದು ಅಲ್ಲಿದೆ ಮುಂದೆ. ಅಲ್ಲಿ ಎಂಟ್ರಿ ಮಾಡಿಕೊಂಡು ಡೀಸೆಲ್ ಹಾಕ್ಸ್ಕೊಂಡು ಪೆಟ್ರೋಲ್ ಹಾಕ್ಸ್ಕೊಂಡು ಬಂದು ಮತ್ತೆ ಸೀದಾ ಹೈವೇಗೆ ಜಾಯ್ನ್ ಆಗ್ಬೋದು ಇಲ್ಲಿ. ಈ ಥರ ಇದೆ. ಬಟ್ ನಮ್ಮಲ್ಲಿ ಆ ಥರ ಇಲ್ಲ. ಸೊ ಅರ್ಧ ಕಿಲೋಮೀಟ್ರು 1 ಕಿಲೋಮೀಟ್ರ್ ಮುಂದೆನೇ ಸರ್ವಿಸ್ ರೋಡಿಗೆ ತೊಗೊಂಡು ಮುಂದೆ ಬಂದು ಡೀಸೆಲ್ ಹಾಕ್ಸ್ಕೊಂಡು ಮತ್ತೆ ಇವಾಗ ನಾವು ಸರ್ವಿಸ್ ರೋಡಲ್ಲೇ ಹೋಗಿ ಮತ್ತೆ ಜಾಯ್ನ್ ಆಗಬೇಕು ಹೈವೇಗೆ, ಆ ಥರ ಮಾಡಿದ್ದಾರೆ. ಸೊ ಅದು ಬೆಟಾರ ಇದು ಬೆಟಾರ ಕಮೆಂಟ್ ಮಾಡಿ ತಿಳಿಸಿ, ಅದು ಚೆನ್ನಾಗಿದೆಯಾ ಸಿಸ್ಟಮು, ಇದು ಚೆನ್ನಾಗಿದೆಯಾ ಅಂತ ನಿಮ್ಮ ಒಂದು ಒಪಿನಿಯನ್ ಮೇಲೆ ಬಿಟ್ಬಿಡ್ತೀನಿ ನಿರ್ಧಾರವ. ಸೊ ಇವಾಗ ಡೀಸೆಲ್ ಎಲ್ಲ ಹಾಸ್ಕೊಂಡಿದ್ದಾಯ್ತು. ಎಷ್ಟು ಬಂದಿದೆ ಡೀಸೆಲ್ ನೋಡೋಣ ಒಂದು ಟೈಮು. ಓ ಎದೋಳು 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 ಎದೋಳು. ವಾವ್, ಆರಾಮಾಗಿ ಹೋಗ್ಬೋದು ಗುರು. ಇರೋ ಡೀಸೆಲಲ್ಲಿ ಆರಾಮಾಗಿ ಬೆಂಗ್ಳೂರಿಗೆ ಹೋಗ್ಬೋದು. ಸೊ ಹೈವೇ ಅಲ್ವಾ, ಹೈವೇ ಆಗೋದ್ರಿಂದ ಆರಾಮಾಗಿ ಹೋಗ್ಬೋದು, ಏನು ತೊಂದರೆ ಇಲ್ಲ. ಮೇನ್ ಏನಪ್ಪ ಅಂದರೆ ಡೆಫೈಲು ಎರಡೇ ಪಾಯಿಂಟ್ ಇರೋದು. ಸೊ ನೋಡೋಣ, ಅಲ್ಲಿ ಹೋದ ಆ ಖಾಲಿ ಏನಾರು ಆಗಿ ಆ ಫಸ್ಟ್ ಪಾಯಿಂಟ್ ಏನಾರು ಬ್ಲಿಂಕ್ ಆಯಿತು ಅಂದರೆ ಮತ್ತೆ ಡೆಫೈಲ್ ಹಾಕ್ಸ್ಬೇಕಾಗುತ್ತೆ. ಹಾಕ್ಸ್ಕೊಳ್ಳೋಣ. ನಮ್ಮ ಕಿಟ್ಟಿ ಬೇರೆ ಇದೆ ಲಾಸ್ಟ್ ಟ್ರಿಪ್ಪು, ಮತ್ತೆ ಊರಿಗೆ ಹೋಗಿ ಗಣೇಶ ಹಬ್ಬ ಎಲ್ಲ ಮುಗಿಸ್ಕೊಂಡು ಬರ್ತಾನೆ. ಅಲ್ಲಿವರೆಗೂ ಗಾಡಿ ನಾನೇ ಓಡಿಸ್ತೀನಿ. ಡೆಫೈಲೆಲ್ಲ ಹಾಕ್ಸ್ಕೊಂಡು ಫಿಲ್ ಮಾಡಿಸ್ಬೇಕು. ಅಣ್ಣ ಪಾರ್ಕಿಂಗ್ ಬರೋಷ್ಟೊತ್ತಿಗೆ ಎಲ್ಲ ರೆಡಿ ಮಾಡ್ಸೋಣ. ಇದು ಅವ್ನು ರಿಟರ್ನ್ ಬರೋಷ್ಟಾಗಿ ನೋಡಿ ಇದೆಲ್ಲ ತೆಗಿಸ್ಬೇಕು, ಇದೆಲ್ಲ ಹೊಂಟೋಗ್ಬಿಟ್ಟಿದೆ ಆಲ್ರೆಡಿ. ಹಾಕ್ಸಿ 2 ವರ್ಷ 2.5 ವರ್ಷ ಆಯಿತು ಇದು. ನನ್ನ ಗಾಡಿ ತೊಗೊಂಬಂದು ಹೊಸ್ತ್ರಲ್ಲಿ ಹಾಕ್ಸಿದ್ದು ಇದನ್ನು. ಸೊ ಹೊಸಕೆರಳ್ಳಿಗೆ ಹೋಗಿ ಮತ್ತೆ ಬರೀ ಸ್ಟೇರಿಂಗು ಗಾಡಿ ತೊಗೊಂಡೋದ್ರೆ ಅಲ್ಲಿ ಪಾರ್ಕಿಂಗ್ ಸಮಸ್ಯೆ ಗುರು, ನಿಲ್ಸೋಕ್ಕಾಗಲ್ಲ. ಅದಕ್ಕೆ ಬರೀ ಸ್ಟೇರಿಂಗ್ ಮಾತ್ರ ಕಳ್ಸ್ಕೊಂಡು ಹೋಗ್ಬಿಟ್ಟು ಹೊಲಿಸ್ಕೊಂಡು ತಗೊಬಂದು ಮತ್ತೆ ಫಿಟ್ ಮಾಡ್ಕೋಬೇಕು ನಾವು. ಸೊ ಅದು ಈಸಿ ವೇ. ನೋಡೋಣ ಏನೇನಾಗುತ್ತೆ ಅಂತ. ಬನ್ನಿ ಇಲ್ಲಿಂದ ಹೊರಡೋಣ ಇವಾಗ.
ನಮ್ ಕೃಷ್ಣ ಅವ್ರ ಎಂಟ್ರಿ ನೋಡಿ ಇವಾಗ ಹೆಂಗ್ ಬರ್ತಾರೆ. ಟಡನ್ ಟಡನ್ ಟಡಡಡಡನ್.
ಏನ?
ಎಂತ ಮಾರ್ರ, 3 ಬಾಟ್ಲು ನೀರ್ ತುಂಬ್ಕೊಂಬಂದು ಎಂತ ಕೆಲಸ ಮಾಡಿದ್ಯಾ? ಹಾ, 1 2.
60, 90.
ಆ ವಿಮಲ್ಗಳು ಖಾಲಿ ಆಗೋಷ್ಟೊತ್ತಿಗೆ ಆ ಬಾಟ್ಲೆಲ್ಲ ಖಾಲಿ ಮಾಡಿರ್ತಾನೆ ಅವನು.
ಖಾಲಿ ಆಗಿದೆ. ಏ ಅಣ್ಣ, ಏನೇನು ಹೇಳ್ತೀಯಲ್ಲ ಅಣ್ಣ?
ಸತ್ಯ ಯಾವತ್ತಿದ್ರು ಹೊರಗೆ ಬರುತ್ತೆ ಕೃಷ್ಣ. ನೀನು ಕೃಷ್ಣ ಅಂತ ಹೆಸರಿಕೊಂಡು ಈ ಪಾರ್ಟಿ ಸುಳ್ಳು ಹೇಳಿದ್ರೆ ಇದು ಕೆಜಿ ಗಟ್ಟಲೆ ಎತ್ತಿಕೊಂಬಿಟ್ಟಲ್ಲ ಮಾರ್ರೆ.
ಅಣ್ಣ, ಇಲ್ಲಿ ಇದಿಟ್ಟಿದ್ದೀನಿ ತೆಗಿ ಅಣ್ಣ.
ಎಲ್ಲಿ?
ಈಗ ಬೆಂಗ್ಳೂರು ಹೋಗ್ಬೇಕಲ್ಲ, ಬೆಂಗಳೂರು 6 ಗಂಟೆಗೆ ಅನ್ಲೋಡ್ ಮಾಡ್ತಾರಂತ.
ಹಾ, 6 ಗಂಟೆಗೆ ಬರ್ತಾನಂತ ಅಲ್ಲ ಮಾಡಕ್ಕೆ.
ಬನ್ನಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ.
ಹ್ಮ್ ಹಾ ಹಾ ಕೇಸರಿ ಮಾನವ ಇವನ ಹೆಸರು ಇನ್ಮೇಲೆ ಕೇಸರಿ ಮನುಷ್ಯ ಅಂತ ಕಾಣು.
ಇದು ಡೆಫು ಸಾಕಾಗುತ್ತೆ ಬಿಡಿ. ಹೌದು.
ಆಗುತ್ತಾ? ಏನ್ ಗೊತ್ತಿಲ್ಲ ಸಾ, ನಿಮ್ಮಷ್ಟು ದೊಡ್ಡವರಲ್ಲ ನಾವು.
ಅಲ್ಲ, ಗೊತ್ತಾಗ ಸಾಕಾಗುತ್ತೆ.
ಹಾ,
ಅಲ್ಲಿ ಬೇಕಾದ್ರೆ ಹಾಕ್ಸೋಣ, ಅಲ್ಲಿದೆ ನಮ್ಮ ನೆಂಟರು.
ಹೌದಾ?
ಡೆಫಿಗೂ ನೆಂಟ್ರಿದ್ದಾರೆ. ಈಗ ಡೀಸೆಲ್ ನೆಂಟರು ತೋರಿಸಿದ್ವಲ್ಲ.
ಹಾ, ತೋರಿಸ್ತೀಯ ತೋರಿಸ್ತೀಯಪ್ಪ, ತೋರಿಸ್ತೀಯ. ಡಬ್ಬುಲು ಪೈಸಾ ಪಸಂಗ, ಏ ಪೈಸಾ ಮಸಂಗ. ಒಂದು ಬಾರಿ ಇಡುವಾಗುನ್ನ ಆಮೇಲೆ ಓ ಮಗನೇ ಇವನು ಮಗವೇರಿ ಬಂದ. ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಹೋಟ್ಲಿಗೆ ಬಂದು ನಮ್ಮ ಕೃಷ್ಣ ಅವರು ಹಾಕಿದ್ದಾರೆ. ಕೃಷ್ಣ ಅವರ ಫುಲ್ ಪಾರ್ಟಿ ಇವತ್ತು,
ಸ್ವಲ್ಪ ಫುಲ್ ಮೀಲ್ಸ್.
ಫುಲ್ ಮೀಲ್ಸ್. ಏನು ಕೊಡಿಸ್ತೀರಾ?
ಫುಲ್ ಮೀಲ್ಸ್ ಇಲ್ಲಿ ಮಲ್ಕೊಬೇಕು.
ಏನು ಫುಲ್ ಮೀಲ್ಸ್ ತಿಂದು ಮಲ್ಕೊಬೇಕಾ?
ಹಾಂ,
ನಾನಿದ್ದೀನಲ್ಲ.
ಅಲ್ಲ, ಸಖತ್ ಊಟ ಮಾಡಿದ್ರೆ ನಿದ್ದೆ ಬೇಗ ಬರುತ್ತೆ ಅಂತ ಹೇಳ್ತಾರೆ, ನಮಗೆ ಬರಲ್ಲ ಯಾಕೋ.
ನಮ್ಮ ಅಣ್ಣ ಪರೋಟ ಕೊಡಿಸ್ತವನೆ. ಪರೋಟ ಏನು ಹೇಳಿದ್ಯೋ?
ಪರೋಟಾಗೆ ಬರುತ್ತಣ್ಣ, ತೊಗೊಂಬರ್ತಾರೆ.
ಬರೀ ಪರೋಟ ತಂದಿಕ್ಕೋರು ಇದೆ, ಅರ್ಧ ತಿನ್ಕೊಬಿಡ್ತು. ಏನಂತ ಇದು?
ಇದು ಶೇರ್ವಾಣ.
ಚಿಕನ್ ಸೇರ್ವಾ?
ಹಾಂ,
ನಾನು ವೆಜಿಟೇರಿಯನ್ನು.
ವೆಜಿಟೇರಿಯನಾ?
ಹ್ಞೂ
ಓನ್ಲಿ ಇದು ವಿತೌಟ್ ಬೋನ್, ವಿತೌಟ್ ಬೋನಾ?
ಹ್ಞೂ ಬೋನ್ಲೆಸ್.
ಹ್ಞೂ, ಖಾರ ಚಟ್ನಿ ಇರ್ತದಣ್ಣ ಕೊಟ್ಟು.
ಬೇಡ ಬೇಡ. ತಮಿಳ್ನಾಡು ಎಲ್ಲ ಹೋದ್ರು ಬಾಳೆ ಎಲೆನೇ ವಿಶೇಷ ಊಟ.
ಪಕ್ಕ ಅದನ್ನ ಹೇಳ್ಬೇಕಂತ ಇದ್ದೆ ನಾನು, ಹೇಳ್ಬೇಕಂತ ಇದ್ದೆ, ಮರ್ತೋಯ್ತು.
ಹ್ಞೂ ನಾನು ಹೇಳಿದೆ
ಮಾತ್ರ ಒಳ್ಳೇದು, ವಿಶೇಷ ಚೆನ್ನಾಗಿದೆ. ಬಟ್ ಸ್ವಲ್ಪ ತೊಳೆದು ಕೊಟ್ಟರೆ ಒಳ್ಳೇದಿರುತ್ತೆ.
ತೊಳೆದು ಕೊಟ್ಟರೆ ಒಳ್ಳೇದು, ನಾವೇ ತೊಳ್ಕೊಬೇಕು.
ನಾವು ತೊಳೆಯೋದಕ್ಕಿಂತ ಮುಂಚೆನೇ ಹಾಕ್ಬಿಡ್ತಾರಲ್ಲ.
ಹೋ, ಊಟ ಹಾಕ್ಬಿಡ್ತಾರೆ, ತೊಳೆಯೋಕೆ ಮುಂಚೆನೇ ಹಂಗೆ ಪಟ ಪಟ ತಂದಾಕ್ಬಿಡ್ತಾರೆ.
ಮತ್ತೆ ನಾವೇ ತಗೊಂಡೋಗಿ ಹಾಕಬೇಕು ಅದನ್ನೇ ಬಿಡಿ.
ಹಾಂ, ನಾವೇ ಸರ್ವಿಸ್, ಸೆಲ್ಫ್ ಸರ್ವಿಸ್.
ಹ್ಞೂ.
ನಾವೇ ತಗೊಂಡು ಹಾಕ್ಬೇಕು. ಎಲೆ ಊಟ ಚೆನ್ನಾಗಿರುತ್ತೆ. ಏನೋ ಒಂಥರ ಗುಡ್ ವೈಬ್ ಕೊಡೋಣ ಅಂತ ಮಾಡ್ತಾರೆ ನಾವಪ್ಪ ಇಲ್ಲಿ. ಬಟ್ ನಮ್ಗೆ ಯಾವ ಬದನೆಕಾಯಿ ವೈಬು ಸಿಗಲ್ಲ. ಬಟ್ ಫಸ್ಟು ಎಳೆ ತೊಳೆ.
ಏ ಒಳ್ಳೆ ವೈಬ್ ಅಣ್ಣ, ಚೆನ್ನಾಗಿದೆ ಇದು.
ಹೌದಾ?
ಹಾಂ, ಒಂದು ಡೌಟ್ ಇರಲ್ಲ. ಅಂದರೆ ಇನ್ನು ತಟ್ಟೆ ಬೇರೆ ಕಡೆ ಕೊಡ್ತಾರಲ್ಲ, ಅದರಲ್ಲಿ ಈಗ ಕೆಲವರಲ್ಲಿ ಹಿಂಗೆ ಮುಳುಗ್ಸಿ ಎತ್ತು ಕೊಡ್ತಾರೆ ಅಷ್ಟೇ.
ಹಾಂ. ಹ್ಞೂ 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 ಹೌದೌದು.
ಬೇರೆ ಹೋಟ್ಲಲ್ಲಾದರೆ ಮುಳುಗ್ಸಿ ಹಂಗೆ ಒರೆಸ್ಬಿಟ್ಟು ಕೊಡ್ತಾರೆ. ಕಾಯಿಲೆನ ಸ್ವಲ್ಪ ಕಮ್ಮಿ ತಡೆಗಟ್ಟಲಿಕ್ಕೆ ಈ ವೈರಸ್ಗಳಾಗಲ್ಲ.
ಕಳ್ಳ ಕೃಷ್ಣ ಅವರೇ ಬನ್ರಿ ಇಲ್ಲಿ.
ಹೇಳೋಣ.
ಹೆಂಗಿತ್ತು ಊಟ?
ಚೆನ್ನಾಗಿತ್ತು.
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 ಹಾ, ಹೇಳ ಬಾಯ್ ಬಿಟ್ಟಿಲ್ಲ.
ಚೆನ್ನಾಗಿತ್ತು. ಚೆನ್ನಾಗಿತ್ತಪ್ಪ, ಚೆನ್ನಾಗಿಲ್ವಾ?
ಮತ್ತೆ ಜೋರಾಗಿ ಅದೇನ್ ಹೇಳಕ್ ಬಾಯಿಗೆ ಏನಾರ ವಿಮಲ್ ಹಾಕೊಂಡಿದ್ಯಾ?
ಏ ಹೋಗೋಣ, ಹೋಗ್ತೀಯ ಹೋಗ್ತೀಯ ಬರ್ತೀಯ ಹೋಗ್ತೀಯ ಬರ್ತೀಯ ಹೋಗ್ತೀಯ ಬರ್ತೀಯ, ವಿಮಲ್ಗೆ ಬರ್ತೀಯ?
ಅದ್ ಯಾರ ಕಣ ಕಣದಲ್ಲಿ ಕೇಸರಿ ಹಾಕೊಂಡೊಳ್ಳೆ ರೋದನೆ ಕೊಡ್ತೀಯಾ? ವಿಮಲ್ಗೆ ಬರ್ತೀನಿ. ಊಟ ಮಾಡ್ದು, ಊಟ ಮಾತ್ರ ಸಖತ್ತಾಗಿತ್ತು. ಸೊ ಪರೋಟ ಜಾಸ್ತಿ ತಿನ್ನಬಾರ್ದು, ಬಟ್ ಏನು ಮಾಡೋಕ್ಕಲ್ಲ, ಇಲ್ಲೆಲ್ಲ ಬರೀ ಅದ್ರದ್ದೇ ಅವಳಿ ಊಟಕ್ಕಲ್ವಾ, ಅಡ್ಜಸ್ಟ್ ಆಗುತ್ತೆ ಅಂತೇಳಿ ಮಾಡ್ಕೊಬಂದು ಆಮೇಲೆ 170 ರೂಪಾಯಿ ಆಯಿತು. ಎರಡು ಮೂರು ಮೂರು ಪರೋಟ, ಒಂದೊಂದು ಆಮ್ಲೆಟು, ಒಂದೊಂದು ಕಪ್ ಟೀ.
ಚಾಯ.
ಚಾಯ ಕುಡಿಕ್ಯಂ.
ಚಾಯ ಕುಡಿಕಂ ನಿಂಗಳ ಕಣ್ಣಲ್ಲಿ ಅಂಗಳ.
ಸೊ ಬನ್ನಿ ಹೊರಡೋಣ ಇಲ್ಲಿಂದ. ಇವನು ಯಾಕೋ ಸಖತ್ತು ಬ್ಯಾವರ್ಸಿ ಆಗ್ಬಿಟ್ಟವನು ಇವನು.
ಚಪ್ರಿ ಬೇವರ್ಸಿ.
ನನ್ನ ಜೊತೆ ಸೇರ್ಮೆ ಇನ್ನೂ ದೊಡ್ಡ ಬ್ಯಾವರ್ಸಿ ಆಗ್ಬಿಟ್ಟ. ಹೊರಟ್ಬಿಡೋಣ ಬನ್ನಿ ಇಲ್ಲಿಂದ. ನೋಡಿ ನಮ್ಮ ಕೇಸರಿ ಬಾಯಿ ಕರಾಮತ್ಯ.
ಅಣ್ಣ ಸುಮ್ಮನಿರಣ ನೀನು ಹೊತ್ತು, ಯಪ್ಪ ದೇವ್ರೆ.
ಸರಿ ಆಯ್ತು ಬಿಡು, ಆಫ್ ಮಾಡ್ರಿ.
ಆಫ್ ಮಾಡಿ.
ಆಫ್ ಆಯ್ತು, ಅದ ಆಫ್ ಆಯ್ತು ಮರೆ.
ಕೆಳಗಿಳಿಸಿ ಅಣ್ಣ, ಸುಮ್ಮನೆ ಇವೆಲ್ಲ.
ಗಾಡಿ ಹಾಕೋ ವರ್ಸ್ಟ್ ಮಾಡ್ತೀಯಾ, ಗಲೀಜ್ ಮಾಡ್ತೀಯಲ್ಲ ಯಾಕೋ?
ಎಂತ
ಇವಾಗ ವಿಮಲ್ ಹಾಕೊಂಡು ಹೋದ್ರೆ ಗಲೀಜ್ ಆಗೇ ಆಯ್ತದೆ.
ಅಣ್ಣ?
ಹಾ ಹಾ ಹಾ
ನೋಡೋನಿಗೆ ಗೊತ್ತು ನೋಟ, ಆಡೋನಿಗೆ ಗೊತ್ತು ಆಟ, ನಿಮ್ಗೇನ್ ಗೊತ್ತು ನನ್.
ಹಾ ಆಮೇಲೆ ಇಲ್ಲ ಇದ್ದೀನಿ.
ಓಹೋ, ಇಲ್ಲಿದ್ದೀರಾ? ಆಯ್ತು ಹೋಗೋಣ ಬನ್ನಿ. ಹಾಕಲ್ಲ ಬಿಡೋಣ, ಹಾಕಲ್ಲ ಬಿಡಿ.
ಯಾಕೋ ಲೈಟ್ ಆಫ್ ಮಾಡ್ಬಿಟ್ರೆ ಗೊತ್ತಾಗಲ್ಲ ಅಂತಲ್ಲ.
ಇಲ್ಲಪ್ಪ, ಇದೆಲ್ಲ ಫುಲ್ ಕ್ಯಾಮ್ರಾ ಹಿಡ್ಕೊಂಡು ಕೂತ್ಕೊಂತೀರಾ? ಹಾಕಲ್ಲ, ನೋಡ್ತೀರಾ ಬೇಕಾದ್ರೆ.
ಆಯ್ತು ನೋಡೋಣ ಆಗ್ತೀಯ ಅಂತ ಇದೇ ಮಾತು.
ಹಾ ಅಣ್ಣ, ಕಣ್ಣೆ ಹೊಡಿತೀನಿ.
ಹಿಂಗೆ ಹೇಳ್ಬಿಟ್ಟು ಆಫ್ ಮಾಡ್ಬಿಡೋಣ ಅಂತ.
ಅಣ್ಣ, ಕಣ್ಣೆ ಹೊಡಿತಿದ್ಯಾ ಅಣ್ಣ ಅದು?
ಬನ್ನಿ ಗುರುಗಳೇ, ಅವ್ರು ಏನಾರ ಮಾಡ್ಕೊಳ್ಳಿ, ನಾವು ಹೊರಡುವ.
ತಮಿಳ್ನಾಡು ಕಡೆ ಗಾಡಿಗಳನ್ನ ಯಾವ ಲೆವೆಲ್ಗೆ ಡಿಸೈನ್ ಮಾಡ್ತಾರೆ ಅಂದ್ರೆ, ಛೇ, ನಮ್ ಕೃಷ್ಣಂಗೆ ಅವ್ನ್ ಹಿಡಿಯಕ್ಕೆ ಆಯ್ತಲ್ಲ ಅವ್ರ.
ಇನ್ನೂ ಬರ್ತಾ
ಇಲ್ಲೊಂದ್ ಗಾಡಿ ಬಂತು ನೋಡಿ, ಇಲ್ಲಿ ಇಲ್ಲಿ ಜಾತ್ರೆ ಗಾಡಿ. ಫುಲ್ಲು ಬಸ್ನೆಲ್ಲ ಫುಲ್ಲು ಜಾತ್ರೆ ಮಾಡಾಕ್ ಬಿಟ್ಟವ್ರೆ. ಆ?
ಲೈನೆಲ್ಲ ಅವೇ ಹೊಡ್ತಾವ.
ಅಲ್ಲ ಯೋ, ಮುಂದೆ ಎರಡು ಗಾಡಿ ಹೋದ್ವಲ್ಲ, ಅವ್ನು ಹಿಡಿಬೇಕು ತಾನೆ.
ಅಣ್ಣ, ರೋಡ್ ಗಾಡಿ ಅಣ್ಣ, ಖಾಲಿ ಗಾಡಿ ಅಲ್ಲ ಇದು ಹಿಡಿಯಕ್ಕೆ.
ಎಂತವ್ರೆ ಮತ್ ಮಾತಾಡ್ತಾರೆ, ಟಾಟಾ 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 ಅಂತಿರ್ತೀಯ.
ಆಟ ಹಿಡ್ಕೊಂಡು ಹೋಗ್ತೀನಿ ನೋಡಿ. ಹೋಗು ರಾಜ, ಹೋಗು ಹೋಗು. ಒಂದೇ ಒಂದು ಇಳಿಜಾರಿ ಸಿಗ್ಲಿ ಅಣ್ಣ.
ಇಳಿಜಾರು ಸಿಕ್ಬಿಟ್ರೆ ಎಲ್ಲಾರು ಹಿಂದಕ್ಕೆ ಬಂದ್ಬಿಡ್ತಾರೆ.
ಓ, ಎಲ್ಲ ಹಿಂದಕ್ಕೆ.
ಲೋಡ್ ಗಾಡಿ ಅಲ್ವಾ, ತಳ್ಕೊಂಡಿದ್ವಿ.
ಫುಲ್ ಇಳಿಜಾರಿ ಸಿಗ್ಬೇಕು, ಕರ್ಕೊಂಡು ಹೋಗ್ತಾರೆ. ಈಗ ಸಿಕ್ತು. ಈಗ ಈಗ ಹೋಗೋದು ನೋಡಿ ಯಾವ್ದು.
ಆ ಚಪ್ರಿ ಗಾಡಿಗಳನ್ನ ತೋರ್ಸ್ಬೇಕು ಅನ್ಕೊಂಡೆ. ಸೊ ಜಾತ್ರೆ ಜಾತ್ರೆ ಮಾಡಾಕ್ಬಿಟ್ಟವ್ರ ಗಾಡಿನಂತೂ. ಅವ್ನ ಗಾಡಿಗೆ ಹೆಡ್ಲೈಟೇ ಬೇಡ ಅನ್ಸ್ತಪ್ಪ.
ಹೆಡ್ಲೈಟ್ ಬೇಡ, ಫುಲ್ ಅವೇ
ಸೈಡ್ ಲೈಟು ಹೆಡ್ಲೈಟ್ ಏನ್ ಬೇಕೇ ಆಗಿಲ್ಲ. ಅಲ್ಲಿ ಅಲ್ಲಿ ಹೋಯ್ತಾ ಇದ್ದಾವ ನೋಡಿ, ಅಲ್ಲೇ ಮುಂದೆ. ಅವ್ ಹೋಗೋದ್ ನೋಡಿದ್ರೆ ಗೊತ್ತಾಗುತ್ತೆ.
ನೋಡು. ಅಲ್ಲಿಂದ ಅಲ್ಲಿ ತನಕ ಅವೇ ಜಾತ್ರೆ.
ಸೆಂಟ್ರಲ್ ಒಂದು, ಅಲ್ಲೊಂದು, ಇಲ್ಲೊಂದು.
ಹಾ.
ಅಯ್ಯೋ ಅಪ್ಪ, ನಮ್ ಗಾಡಿಗೆ ಯಾಕೆ ಜಾತ್ರೆ ಯಾರ ನಿಕ್ಕಿಸ್ಬಿಟ್ಟಿದ್ಯಾ?
ಜಾತ್ರೆ ಅಲ್ಲ ಅಣ್ಣ.
ಏ ಹಂಸರ್ ಬಂದು ನೋಡ್ಕೊಂಡು ಹೋಗು. ಹಂಸ ಅಲ್ಲ ನಡಿ,
ಓ, ನೀನ್ ಅಲ್ಲೇ ನೋಡ್ನಲ್ಲ.
ಗಾಬರಿ ಬಿದ್ದಾದ.
ಇನ್ನೊಂದ್ ಚಪ್ಪಲಿ ಬಂತು, ಇನ್ನೊಂದ್ ಚಪ್ಪಲಿ.
ಎಲ್ಲ ಇನ್ನೊಂದ್ ಬಂತ ಎಲ್ಲ ಬಿಡು, ಬಿಡು ಹೋಗ್ಲಿ ಅವನ್ನ.
ಕಮ್ಮಿ ಚಪ್ಪಲಿ. ಹಾ, ಇನ್ನೇ ಬರ್ತಾ ಬರ್ತೀವಿ ನೋಡಿ ಈ ಕಡೆ. ಬರ್ತಾ ನೋಡಿ ಈಗ. ಹಾ, ಬಂದ.
ಲೈಟ್ ಎಲ್ಲ ಹಾಕೊಂಬಿಟ್ಟವನೆ.
ಒಂದೇ ತಲ ತಲವರ ತಲವರ.
ಏ ಇವನೇನ್ ಜಾಸ್ತಿ ಮಾಡಿಲ್ಲ. ಏ, ಇವ ಇವ ನೀವು ಒಳಗಡೆ ಡ್ಯಾನ್ಸ್ ಮಾಡ್ತವ್ರೆ.
ಓ, ಹೆಂಗಸರು ಕುಣಿತವ್ರಣ. ಒಬ್ಬ ಒಳ್ಳೆ ಸ್ಟೆಪ್ಪು.
ಎಲ್ಲ ನೋಡ್ರಪ್ಪ, ಎಲ್ಲ ಫುಲ್ಲು ಜಾತ್ರೆ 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 ಗಾಡಿಗಳು. ಈ ಪಾರ್ಟಿ ಲೈಟ್ ಎಲ್ಲ ಕೊಟ್ರೆ ಏನ್ ಗೋರಾಗ ಏನ್ ಕ್ರೇಜ್ ಇರುತ್ತೆ? ಇವ್ರಿಗೆ ಕ್ರೇಜ್ ಅನ್ಸುತ್ತಿಲ್ಲಲ್ಲ. ಈ ಕೇರಳ ಕಡೆ ಗಾಡಿಗಳು ಡಿಸೈನ್ ಮಾಡ್ಕೊಂಡು ಸ್ಟಿಕ್ಕರ್ ಡಿಸೈನು ಹಾ ಮಸ್ತ್ ಮಾಡ್ತಾರ.
ಏ, ಅದು ಚೆನ್ನಾಗಿರುತ್ತೆ ಕೇರಳ. ಚೆನ್ನಾಗಿರುತ್ತೆ ಅಣ್ಣ. ಆ ಸಕ್ಕದ ಮಾಡ್ತಾರೆ ಅವ್ರು, ಕ್ರೇಜ್ ಅಂತ ಸ್ಟ್ಯಾಂಡರ್ಡ್.
ಹಾ, ಹೈಫೈ ಚಪ್.
ಇವರು ಲೋಕಲ್ ಚಪ್ಪಲಿ, ಸ್ಟ್ಯಾಂಡರ್ಡ್ ಚಪ್ಪಲಿ.
ಹಾ, ಏನ ಅವ್ರವ್ರದ್ದು ಅವ್ರ ಒಂಥರ ಸ್ಟೈಲು.
ಅವ್ರವ್ರ ಇದು.
ನಮ್ಮೂರಲ್ಲಿ ಒಂಥರ ಸ್ಟೈಲು, ಅವ್ರೂರಲ್ಲಿ ಒಂಥರ ಸ್ಟೈಲು, ಕೇರಳದಲ್ಲಿ ಒಂಥರ ಸ್ಟೈಲು.
ಹಾ.
ನೀನ್ ನೋಡಿದ್ಯಲ್ಲ ಈ ಮಹಾರಾಷ್ಟ್ರ ಬಸ್ಗಳು ಗಾಡಿಗಳೆಲ್ಲ ಹೆಂಗಿರ್ತಾವ ಹೇಳು, ಒಡಿಸ್ಸಾದವ್ ಹೆಂಗಿರ್ತಾವ ಹೇಳು, ಆಂಧ್ರದವ್ ಹೆಂಗಿರ್ತಾವ ಹೇಳು.
ಹಾ, ಮತ್ತೆ.
ಅವು ಕರೆಕ್ಟಾಗಿ ಆ ಗಾಡಿಗಳು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಪಕ್ಕ ಆಂಧ್ರ ಗಾಡಿ ಬಂತು, ಪಕ್ಕ ಮಹಾರಾಷ್ಟ್ರ ಗಾಡಿ ಬಂತು, ಪಕ್ಕ ಕರ್ನಾಟಕ ಗಾಡಿ ಬಂತು, ಕಂಡಿಡ್ದು ಬಿಡ್ಬಿಡು.
ಹಾ, ಪಕ್ಕ ಗೊತ್ತಾಗುತ್ತೆ. ಪಕ್ಕ ಅಂದ್ರ ಗಾಡಿ. ಹಾ, ಮಹಾರಾಷ್ಟ್ರ. ಹಾ. ಅಣ್ಣ 90 ಹೊಡೆದು ಬಿಟ್ರು.
ನೋಡಿದ ತಕ್ಷಣ ಕಂಡಿಡಿಬೋದು.
ಹಾ.
ಹಂಗೆ ಒಬ್ಬೊಬ್ರದ್ದು ಒಂದೊಂಥರ ವಿಭಿನ್ನ ಶೈಲಿ.
ಅವನು ಹಿಡಿಯಕ್ಕೆ ಹೋದ್ರೆ ನಮ್ ಡೀಸೆಲ್ ಹೋಯ್ತದೆ, ಬೇಡ.
ಬೇಡ, ಡೀಸೆಲ್ ಬೇಡ. ಇನ್ನು ಅರ್ಧ, ಓ ಅಲ್ಲಿ ಅರ್ಧ ಟ್ಯಾಂಕಿಗೆ ತಂದಿದ್ಯಲ್ಲ.
ಅಣ್ಣ, ಅರ್ಧ ಟ್ಯಾಂಕ್ ಬಂದಿಲ್ಲ ಅಣ್ಣ ಇನ್ನು.
ಆ ಬರ್ತಾ ಇನ್ನೇನು ಇನ್ನೊಂದು 20 ಕಿಲೋಮೀಟರ್ ಓಡ್ತದೆ ಅಷ್ಟೇ. ಅತ್ತಿಬೆಲೆ ಟೋಲೆಲ್ಲ ದಾಟಿ ಕರ್ನಾಟಕಕ್ಕೆ ಎಂಟ್ರಿ ಆಯಿತು. ಕರ್ನಾಟಕ ಎಂಟ್ರಿ ಆಗಿ ಇನ್ನು 23 ಕಿಲೋಮೀಟ್ರ್ ಹೋದ್ರೆ ಅನ್ಲೋಡ್ ಪಾಯಿಂಟು. ನಮಗೆ ಡ್ರಾಪ್ ಮಾಡಿಬಿಟ್ಟು ಇವಾಗ ನಮ್ಮ ನೈಸ್ ರೋಡ್ ಹತ್ರ ನಾನು ಇಳ್ಕೊಂಬಿಡ್ತೀನಿ. ಅಲ್ಲಿಂದ ನಮ್ಮ ಕಿಟ್ಟಿಯವರು ಮುಂದೆ ಹೋಯ್ತಾರೆ. ಅಣ್ಣ ಅವಾಗ ಮಲಗಿರೋ ಊಟ ಮಾಡಿ ಎದ್ದೇ ಇಲ್ಲ.
ಏ ಅಣ್ಣ, ಈಗ ಜಸ್ಟ್ ಕೊಟ್ಟಿದ್ದೀನಿ.
ಹೇ, ಎಂತ ಸುಳ್ಳು ಹೇಳ್ತೀವ್ರಿ ನೀ ಅಪ್ಪ.
ಹೇಳಣ್ಣ ನೀನು, ಎಂತ ಸುಳ್ಳು ಹೇಳ್ತೀಯ?
ನಾನು ನಿದ್ದೆ ಕೆಟ್ಕೊಂಡು ಬಂದು
ಅಯ್ಯೋ ದೇವ್ರೇ,
ನಂಗೆ ನಿದ್ದೆ ಎಳಿತೈತೆ. ಬಾರ ಓಡ್ಸಿ 20 ಕಿಲೋಮೀಟ್ರ್ ಅಣ್ಣ, ಇನ್ನು 20 ಕಿಲೋಮೀಟ್ರ್ ಅಲ್ವೇ ಅಣ್ಣ ಓಡ್ಸೋಣ ಅಂತ ಕೊಡ್ತಾವನೆ.
ಬೇಕಿತ್ತ ಇದು?
ಸರಿ ಹೋಯ್ತಾ ಇದ್ದೀನಿ, ಬನ್ನಿ. ಇನ್ನೇನು 20 ಕಿಲೋಮೀಟ್ರ್ ಡ್ರಾಪ್ ಆದ್ಮೇಲೆ ಪಾಪ ಅನ್ಲೋಡ್ ಮಾಡ್ಬೇಕಲ್ಲ, ನಾಳೆ ಮಾಡಲಿ ಆರಾಮಾಗಿ. ಏನು ತೊಂದರೆ ಏನಿಲ್ಲ ಬಿಡು ಕೃಷ್ಣ, ಆರಾಮ.
ಆಯ್ತು ಆಯ್ತಣ್ಣ, ಓಕೆ.
ಹಾಂ ಸರಿ ಬನ್ನಿ ಹೋಗೋಣ.